ಅವನು ಹುಲಿಯ ಅನ್ನೋರೇ ಒಬ್ರು ಇಲ್ಲ, ಯಾರು ಇಲ್ಲ. ಹೌದು ಹುಲಿಯ ಹೋಗಿ ಹೌದು ಇಲಿಯ ಆಗೋಗ್ಬಿಟ್ಟೈತೆ ಇವಾಗ. ಯಾಕಂದ್ರೆ ಎಡ ಎಲ್ಲ ಇಲಾಖೆಯಲ್ಲಿ ಹೆಗ್ಗಣಗಳು ಸೇರ್ಕೊಂಬಿಟ್ಟಿದೆ. ಹೆಗ್ಗಣ ಮಧ್ಯೆ ಸೇರ್ಕೊಂಡು ಅವರು ಔಟಿದ್ರು, ಹುಲಿ ಹೋಗಿ ಇಲಿ ಔಟೈತೆ ಈಗ. ನಾನು ಇಷ್ಟೆಲ್ಲ ಹೇಳಿದ್ನಲ್ಲ, ಆ ಜಯಶ್ರೀದು ಎದ್ದು ನಿಂತ್ರ ಅವರು ಕನ್ನಡ ಕಾವಲು ಸಮಿತಿ ಏಳು ಗಣದಕ್ಕೆ ಎದ್ದು ನಿಂತ್ರ, ಎದ್ದು ನಿಂತ್ಕೊಂಡು ನೀನೇನಪ್ಪ ಮಾತಾಡೋದು, ಒಂದು ನಿಮಿಷ ಸಸ್ಪೆಂಡ್ ಅಂತ ಹೇಳಿದ್ರೆ ಅದನ್ನ ನಾನು ಹೇಳ್ತಾ ಇದ್ದೀನಿ, ಹುಲಿಯ ಹೌದು ಹುಲಿಯ ಅಂತ. ಈಗ ಹೇಳ್ತಾ ಇದ್ದೀನಿ, ಹೌದು ಹುಲಿಯ ಅಲ್ಲ ಇಲಿಯ.
ಮೊದಲೆಲ್ಲ ಡಿ ಕೆ ಡಿ ಕೆ ಅಂತ.
ಸರ್ಕಾರದ ಒಂದು ಜವಾಬ್ದಾರಿ ಆಡಳಿತ ಅಸೆಂಬ್ಲಿಯಲ್ಲೂ ತೋರಿಸ್ಬೇಕು ನೀವು. ಕೃಷ್ಣ ಬೈರೇಗೌಡರು ಇರಬೇಕಾಯ್ತು, ಇಲ್ಲ ಅವ್ರು ಇದ್ದಿದ್ರೆ ಸರಿ ಇತ್ತು. ಲಾಸ್ಟ್ ಟೈಮ್ ಅವ್ರು ಎದ್ದು ಇಲ್ಲಿ ಕೂತಿದ್ರು, ಅವರು ನನ್ನ ಮೇಲೆ ಆಪಾದನೆ ಮಾಡಿದ್ರು ಅವರು, ಅವನು ಯಾವನೋ ಕಳ್ತನ ಮಾಡ್ತಾವನೆ ಹತ್ತು ಎಕರೆನ ನಮ್ಮ ಕ್ಷೇತ್ರದಲ್ಲಿ, ನೀವು ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ದೀರಾ ಅಂತ. ಪ್ರಿಯಾಂಕಾ ಅವರು ಇದ್ರು ಪಕ್ಕದಲ್ಲಿ. ಇಮಿಡಿಯೇಟಾಗಿ ಅವನ ಮೇಲೆ ಕ್ರಮ ತೆಗೆದುಕೊಳ್ಬೇಕು, ಇಮಿಡಿಯೇಟ್ ತನಿಖೆ ಆಗಬೇಕು, ಇಮಿಡಿಯೇಟಾಗಿ ಬಂಧಿಸ್ಬೇಕು ಅಂದರು. ನಾನು ಅವ್ರು ಮಾತಾಡೋ ಸುಮ್ಮನೆ ಇದ್ದೆ. ಆಮೇಲೆ ಎದ್ದು ನಿಂತ್ಕೊಂಡು ಹೇಳಿದೆ, ಕೃಷ್ಣ ಅವರೇ ತಾವು ಹೇಳಿ ಯಾವ ತನಿಖೆ ಎಲ್ಲಿ ಬಂಧಿಸ್ಬೇಕು ಏನು ಹೇಳಿ ಅಂತಂದೆ. ಅದ್ಯಾಕೋ ಗೊತ್ತಿಲ್ಲ, ಸಡನ್ನಾಗಿ ಕೂತ್ಕೊಂಡ್ಬಿಟ್ರು. ನಾಳೆ ಹೇಳ್ತೀನಿ ಅಂತ ಹೇಳ್ಬಿಟ್ರು. ಇವತ್ತು ನೀವು ಹೇಳ್ಬೇಕಾಯ್ತು, ಯಾವ ಅಧಿಕಾರಿ ಅವನು ಒಬ್ಬ ಪದ್ಮಶ್ರೀ ಪ್ರಶಸ್ತಿ ರಾಜ್ಯಸಭಾ ಸದಸ್ಯ ಅವಾಗ ಅವಮಾನ ಮಾಡಿದ್ದಾರೆ ಅಂದರೆ ಈ ಸರ್ಕಾರ ತಪ್ಪಿಗೆ ಕೂತಿದ್ದಾರೆ ಅಂತ ಹೇಳಿದ್ರೆ, ಅಂದರೆ ಪಾಲ್ದಾರರು ಅಂತ, partners, you are the partners. ಅದರಿಂದ ಅಧ್ಯಕ್ಷರೇ, ಇದು ರಾಜ್ಯಪಾಲರ ಕೈಲಿ ಅವರು ಏನು ಭಾಷಣವನ್ನು ಮಾಡಿಸಿದ್ದಾರೆ, ನಾನು ರಾಜ್ಯಪಾಲರಿಗೆ ವಂದನೆಯನ್ನು ಅರ್ಪಿಸ್ತೀನಿ, ವಂದನೆಯನ್ನು ಅರ್ಪಿಸ್ತೀನಿ. ರಾಜ್ಯಪಾಲರ ಕೈಲಿ ಏನು ಹೇಳಿಸಿರ್ತಾರೋ ಅದಕ್ಕೆ ನಾನು ವಿರೋಧ ಇದೆ, ನನಗೆ ಅದಕ್ಕೆ ವಿರೋಧ ಇದೆ. ಒಟ್ಟಾರೆ ಈ ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗೋಗಿದೆ. ಅದನ್ನು ಈ ಸರ್ಕಾರಕ್ಕೆ ಗೌರವ ಇಲ್ಲ. ಗೌರವ ಇದ್ದಿದ್ದರೆ ಈ ಸರ್ಕಾರ ಕ್ರಮಗಳಾಗ್ತಾ ಇತ್ತು, ಲಂಚಾವತಾರ ತಾಂಡ ಆಡ್ತಾ ಇದೆ. ಅದರಿಂದ ಈ ಗವರ್ನರ್ ಭಾಷಣ ಏನು ಮಾಡಿಸಿದ್ದಾರೆ, ಅವ್ರ ಬಾಯಲ್ಲಿ ತಪ್ಪುಗಳನ್ನು ಹೇಳಿಸಿದ್ದಾರೆ, ಈ ಸರ್ಕಾರಕ್ಕೆ ನೈತಿಕತೆ ಇಲ್ಲ ಅನ್ನೋ ಮಾತನ್ನು ಹೇಳ್ತಾ ಇದ್ದೀನಿ. ಧನ್ಯವಾದ ತಾವು ಅವಕಾಶ ಕೊಟ್ಟಿದ್ದಕ್ಕೆ.
ಓಕೆ, ಮತ್ತೆ ರಿಪ್ಲೈ
ಎಲ್ಲ ರಿಪ್ಲೈ ಮಾಡ್ತೀನಿ ನಾನು. ಇವರು ಮಧ್ಯದಲ್ಲಿ ಮಾತನಾಡಕ್ಕೆ ಶುರು ಮಾಡಿ ಈಗಾಗಲೇ ಒಂದು ಗಂಟೆ ಆಗ್ತಾ ಬಂದಿದೆ.
ಈಗ ಅರ್ಧ ಅರ್ಧ ಅಲ್ಲ, ಈಗ ಅರ್ಧ ಕೊಟ್ಟು ಮತ್ತೆ
ನಾನು ಇವತ್ತೇ ಕೌನ್ಸಿಲ್ನಲ್ಲೂ ಉತ್ತರ ಕೊಡಬೇಕು.
ಅಲ್ಲಿ ಅಲ್ಲಿ ಈಗ
ಸರ್, ವಿ ಬಿ ಜಿ ರಾಮ್ಜಿ ಇದೆ ಈಗ.
ಭಾಷಣನ ಹೊಟ್ಟೆ ಹಸ್ಕೊಂಡು ಕೇಳಬಾರ್ದು ನಾವು ಅಂತ.
ಆಮೇಲೆ ನೋಡಪ್ಪ
ಏನ್ ಸರ್ ಮಾನ್ಯ ಮುಖ್ಯಮಂತ್ರಿಗಳೇ, ಸರ್
ಸರ್,
ಹೊಟ್ಟೆಯಿಂದ ಕೇಳುತ್ತಾ,
ಏ ಕೇಳ್ ಕೇಳ್ರಿ ಇಲ್ಲಿ ಸುನೀಲ್.
ನಿಮ್ ನಿಮ್ ಭಾಷಣನ ಹೊಟ್ಟೆ ಹಸ್ಕೊಂಡು ಕೇಳಬಾರ್ದು ನಾವು ಅಂತ.
ಆ
ಕೇ
ಅಲ್ಲ
ಸ್ವಲ್ಪ ಊಟ ಮಾಡಿ ಆರಾಮ್ ಬರ್ತೀವಿ, ಆಮೇಲೆ ಕೇಳ್ತೀವಿ.
ಕಿವಿಯಲ್ಲಿ ಕೇಳುದು, ಹೊಟ್ಟೆಯಲ್ಲಿ ಕೇಳುದು.
ಆಮೇಲೆ ನಿದ್ದೆ ಮಾಡ್ತೀರಿ ಊಟ ಮಾಡ್ಬಿಟ್ಟು ಬಂದ್ಮೇಲೆ.
ಸ್ವಾಮಿ ವಿವೇಕಾನಂದರು ಏನು ಹೇಳಿದ್ದಾರೆ ಗೊತ್ತಾ ಸರ್? ಹಸಿದ ಹೊಟ್ಟೆ ಇಟ್ಕೊಂಡು ಬೋಧನೆ ಮಾಡಬೇಡ ಅಂತ ಹೇಳಿದ್ದಾರೆ.
ಬುದ್ಧ ಬುದ್ಧ ಹೇಳೋದು, ಬುದ್ಧ.
ಹಾ ಹಾ ಬುದ್ಧನೇ ಹಾ ಬುದ್ಧ ಹೇಳಿದ್ದು ಹಸಿದ ಹೊಟ್ಟೆಯನ್ನು ಇಟ್ಕೊಂಡು
ಈಗ ಮಾನ್ಯ ಅಧ್ಯಕ್ಷರೇ,
ಕನ್ಫ್ಯೂಷನ್, ಬೆಳಿಗ್ಗೆಯಿಂದ ಕನ್ಫ್ಯೂಷನ್.
ಬೋಧನೆಯನ್ನ ಮಾಡಬೇಡ ಅಂತ ಹೇಳಿದ್ದಾರೆ. ನೀವು ಹಸಿದ ಹೊಟ್ಟೆ ಇಟ್ಕೊಂಡು ಬೋಧನೆ ಮಾಡಬೇಡಿ,
ಏ ಸುನೀಲಣ್ಣ ಸರ್ ಮಾಡು.
ಈಗ
ಮಾಡ್ತೀನಿ ಅಂದ್ರೆ ಮಾಡಿ.
ಅಲ್ಲ
the difficulty is quorum quorum ಆಗಲ್ಲ.
ಅಲ್ಲ, ಇವರ ಬೆಳಿಗ್ಗೆಲ್ಲ ಹೊಟ್ಟೆ ತುಂಬ ಊಟ ಕಾಫಿ ತಿಂದು ತಿಂದು ಹೊಟ್ಟೆ ಹಸ್- ಅಲ್ಲ. ಈಗ ಸ- ಮುಖ್ಯಮಂತ್ರಿಗಳೇ,
ಏ ನಿನಗೇನಯ್ಯಪ್ಪ, ನಿಮ್ಗೇನು ನಿಮ್ಗೇನ್ರಿ ಬಂದಿರೋದು?
ಮುಖ್ಯಮಂತ್ರಿ ಅವರು ಮುಖ್ಯಮಂತ್ರಿ ಅವರಿಗೆ ಈಗ ಒಂದು ಗಂಟೆ ಆದಷ್ಟು ಎರಡು ಗಂಟೆ ತನಕ ಮತ್ತೆ ಬೇಕಾದ ಕಂಟಿನ್ಯೂ ಮಾಡುವ.
ಇಲ್ಲ, ನಾನು ಹೋಗ್ಬೇಕು ಈಗ. ನೋಡಿ, ಒಂದು ಒಂದು ವೇಳೆ ಅಡ್ಜಸ್ಟ್ ಮಾಡಿದ್ರೆ ಈಗ ಎರಡು ಗಂಟೆ ಒಳಗಡೆ ಶುರು ಮಾಡಿ.
ನಾನು ರೆಡಿ.
ಮಾನ್ಯ ಸದಸ್ಯರುಗಳೆಲ್ಲರೂ ಕೂಡ ಹಸ್ಕೊಂಡು ಕೇಳೋಕ್ಕಾಗಲ್ಲ ನಾವು, ವಿರೋಧ ಪಕ್ಷದವರು ವಿಶೇಷವಾಗಿ.
ಯಾರಿಗೆ ಹಸಿವು ಇಲ್ಲ ಈಗ, ಕರೆಕ್ಟ್ ಇದೆ ಎಲ್ಲ.
ಸರ್ ಕಂಟಿನ್ಯೂ ಮಾಡಲಿ ಸರ್ ಈಗ. ಆಮೇಲೆ ಬ್ರೇಕ್ ಮಾಡಿ ಸರ್ ಟೂ ತರ್ಟಿಗೆ.
ಸರ್, ಹಸಿವನ್ ಸಹಿಸ್ಕೊಳ್ತೀವಿ, ಹಸುವನ್ ಸಹಿಸ್ಕೊಳ್ತೀವಿ, ನಿಮ್ ಭಾಷಣ ಹಸುವಿ ಹಸುವಿನಲ್ಲಿ ಕೇಳಬಾರ್ದು ಅಂತ
ಎರಡು ಗಂಟೆ ನಾನೇ. ಏ ನಿಮ್ ಟ್ರ್ಯಾಪ್ಗೆ ನಾವು ಬೀಳಲ್ಲ ನಾವು.
ಎಲ್ಲ
ಅಷ್ಟೇ.
ನಮ್ಮ ಮುಖ್ಯಮಂತ್ರಿಗಳು ಸಮರ್ಥವಾಗಿ ಉತ್ತರ ಕೊಡ್ತಾರೆ ಅಂತ ನಾವೆಲ್ಲ ನಿರೀ.
ಇವೆಲ್ಲ ಇವು ನಾಟಕಗಳೆಲ್ಲ ಬೇಡ ನನಗೆ. ಇವೆಲ್ಲ ಕೇಳಿ ನಾನು ನಲವತ್ತ ಎರಡು ವರ್ಷದಿಂದ ಇಲ್ಲಿ ಇದ್ದೀನಿ ಸದನದಲ್ಲಿ, ನಲವತ್ತೆರಡು ವರ್ಷಗಳಾಗಿದೆ. ಇಂಥವೆಲ್ಲ ಮಾತುಗಳೆಲ್ಲ ಕೇಳಿದ್ದೀನಿ, ಅವೆಲ್ಲ ಬೇಡ. ನನ್ನ ಪರವಾಗಿ ಏನು ಮಾತಾಡೋದು ಬೇಡ, ನೀವು ನಿಮ್ಮ ಕಾನ್ಸ್ಟಿಟ್ಯೂಯೆನ್ಸಿ ಪರವಾಗಿ ಮಾತಾಡಬೇಕಷ್ಟೆ.
ಹಸಿವು ಮುಕ್ತ ಕರ್ನಾಟಕ ಅಂದ್ಬಿಟ್ಟು ನಮಗೆ ಊಟ ಇಲ್ಲ ಸರ್.
ಈ ರಾಜ್ಯದ ಪರವಾಗಿ ಮಾತಾಡಬೇಕು, ರಾಜ್ಯದ ಜನರ ಪರವಾಗಿ ಮಾತಾಡಬೇಕು, ಸಮಾಜದ ಪರವಾಗಿ ಮಾತಾಡಬೇಕು, ಸಮಾಜಮುಖಿಯಾಗಿ ಮಾತಾಡಬೇಕು.
ಯಾವಾಗ
ಅಷ್ಟು ಮಾತಾಡೋದು ಸಾಕು. ನನ್ನ ಪರವಾಗಿ ಮಾತಾಡೋದು ಬೇಕಾಗಿಲ್ಲ, ನನ್ನ ಹೊಗಳೋದು ಬೇಕಾಗಿಲ್ಲ.
ಇವತ್ತು ಇವತ್ತು ಫೋರ್ ಅವರ್ಸ್ ಮಾತಾಡಿದ್ದಾರೆ ಇಲ್ಲ, ಯಾವಾಗ?
ನನ್ನ ತೆಗಳ್ಬೇಕಾದ್ರೂ ಪ್ರಜಾಪ್ರಭುತ್ವದ ವ್ಯವಸ್ಥೆ ಒಳಗಡೆ ತೆಗಳ್ತಕ್ಕಂಥದ್ದನ್ನು ಅದನ್ನು ಕೂಡ ಕನ್ಸ್ಟ್ರಕ್ಟಿವ್ ಆಗಿ ಮಾಡಬೇಕು. ಈಗ ಮಾನ್ಯ ಅಧ್ಯಕ್ಷರೇ, ಎರಡು ಗಂಟೆಗೆ ಸೇರೋದು ಮತ್ತೆ ನಾ ಎರಡು ಗಂಟೆಯಿಂದ ನಾಲ್ಕು ಗಂಟೆವರೆಗೆ ಇಲ್ಲಿ ಮಾಡ್ತೀನಿ, ಆಮೇಲೆ ಅಲ್ಲಿ ಹೋಗಿ ಮಾಡ್ತೀನಿ.
ಮೂರು ಗಂಟೆವರೆಗೆ, ಮೂರು ಗಂಟೆನಾ ನಾಲ್ಕು ಗಂಟೆ?
ಆ
ನಾಲ್ಕು.
ಯಾಕೆ ನೀನು ಯಾಕೆ ನೀನು ನೀನು ಎರಡು ಗಂಟೆ ಮಾತಾಡ್ಬೋದು, ಕೊನೆಯಲ್ಲಿ ಮಾತಾಡಿ ಕೊನೆಯಲ್ಲಿ ಮಾತಾಡಿ
ಐದು ಗಂಟೆ ಮಾತಾಡ್ತೀರಾ ಅಂತ ತಿಳ್ಕೊಂಡ್ರೆ ನೀವು ನಾಲ್ಕಕ್ಕೆ ಅಂದ್ಬಿಟ್ರಿ, ಅದಕ್ಕೆ ಮಾತಾಡ್ದೆ ಅಷ್ಟೇ.
ಆ
ಐದು ಗಂಟೆವರೆಗೂ ಮಾತಾಡ್ತೇವೆ.
ಐದು ಗಂಟೆವರೆಗೂ ಮಾತಾಡ್ಬೋದು,
ಮಧ್ಯ ಮಧ್ಯೆ ಗಲಾಟೆ ಮಾಡ್ತೀರಾ ಐದು ಗಂಟೆವರೆಗೂ ಮಾತಾಡಿ.
ಮಧ್ಯ ಮಧ್ಯೆ ಗಲಾಟೆ ಮಾಡ್ತೀರಲ್ಲ.
ಹಾಂ ಸರಿ ಸರ್.
ಓಕೆ ಮಾನ್ಯ ಅಧ್ಯಕ್ಷರೇ, ಈಗ ಅಡ್ಜನ್ ಮಾಡಿ ನಾಲ್ಕು ಎರಡು ಗಂಟೆಗೆ ಸೇರೋದ ರೀತಿ ಮಾಡಿ ಅಷ್ಟೆ.
ಈಗ.